ಸರ್ಕಾರಗಳ ಆದ್ಯತೆ ಪ್ರತಿ ಸರ್ಕಾರದ್ದು ವೋಟ್ ಬ್ಯಾಂಕ್ ಆಧಾರಿತವಾಗಿರುತ್ತೆ, ಜಾತಿ ಆಧಾರಿತವಾಗಿರುತ್ತೆ, ಧರ್ಮಾಧಾರಿತವಾಗಿರುತ್ತೆ. ಕಲೆ ಕಲಾ ರಕ್ಷಣೆ ಆಧಾರಿತವಾಗಿ ಯಾವಾಗಿತ್ತು? ಒಂದು ವೇಳೆ ಅದು ಇದ್ದಿದ್ರೆ ಇಷ್ಟೊತ್ತಿಗೆ ಈ ಅವಾಂತರ, ಈ ಸ್ಥಿತಿ ಆಗ್ತಾ ಇತ್ತು. ಇದರಿಂದ
ಕೂತ್ಕೊಳ್ಳಿ ದಯವಿಟ್ಟು.
ಇವತ್ತು ಕೂಡ ಮುಂದುವರೆದಿದೆ. ಅವರಿಗೆ ನೋವನ್ನ ಕೊಡ್ತಾ ಇದ್ದಾರೆ. ಇದು ಕಲಾವಿದರು ಸಹಿಸಲ್ಲ, ಕರ್ನಾಟಕದ ಅತ್ಯಂತ ಉತ್ತಮ ಜನ ಸಹಿಸಲ್ಲ. ಅವರ ಸಹಸ್ರ ಸಹಸ್ರ ಕೋಟಿ ಕೋಟಿ ಜನ ಅಭಿಮಾನಿಗಳಿದ್ದಾರೆ. ಅವರನ್ನ ಹೆಸರನ್ನ ಉಳಿಸ್ಕತ್ತೇವೆ, ಅವ್ರ ಸ್ಮಾರಕವನ್ನು ಉಳಿಸ್ಕಂತೇವೆ, ಕಲಾವೆಯನ್ನು ಉಳಿಸ್ಕಂತೇವೆ, ಕರ್ನಾಟಕವನ್ನು ಉಳಿಸ್ಕಂತೇವೆ, ಕನ್ನಡವನ್ನು ಉಳಿಸ್ಕಂತೇವೆ. ದಾದಾ ವಿಷ್ಣುವರ್ಧನ್ ರವರು, ಡಾಕ್ಟರ್ ವಿಷ್ಣುವರ್ಧನ್ ರವರು ಕರ್ನಾಟಕಕ್ಕೆ, ಕನ್ನಡಿಗರಿಗೆ ಕೊಟ್ಟಿರುವಂತ ಕೊಡುಗೆ ಇದೆಯಲ್ಲ, ಕೊಡುಗೆನ ಯಾರು ಕೂಡ ಮರೆಯಕ್ಕಾಗಲ್ಲ. ನಾವಂತೂ ಕೂಡ ಅನೇಕವರ ಫಿಲಮ್ ಅನ್ನ, ಪಿಕ್ಚರ್ ಸಿನಿಮಾವನ್ನ ನೋಡಿದ್ದೇವೆ, ಜನರು ನೋಡಿದ್ದಾರೆ, ಅವರ ಅಭಿಮಾನಿಗಳಿದ್ದೇವೆ. ನಾವೇನಾದ್ರೂ ಕೂಡ ರುಚಿಗೆದ್ರೆ ನಿಜವಾಗಲೂ ಕೂಡ ರಾಜ್ಯದಲ್ಲಿ ಒಂದು ದೊಡ್ಡ ಕ್ರಾಂತಿ ಆಗ್ತದೆ ಅನ್ನೋ ಒಂದು ಎಚ್ಚರಿಕೆಯನ್ನ ಸರ್ಕಾರಕ್ಕೆ ಈ ಮೂಲಕ ಕೊಡ್ತಾ ಇದ್ದೀವಿ.
ಸರ್, ಚಿತ್ರರಂಗದ ಬೆಂಬಲ ಹೇಗಿದೆ ಅಂತ ಏನಕ್ಕಂದ್ರೆ ಕಿಚ್ಚ ಸುದೀಪ್ ಅವರು, ಡಾಲಿ ಧನಂಜಯ್ ಈಗ ಟ್ವೀಟ್ ಮಾಡೋದ್ರ ಮುಖಾಂತರ ಪರೋಕ್ಷವಾಗಿ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಅಂದಿನ ಚಿತ್ರರಂಗ
ಸೇನೆ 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 ಸೇನೆ, ದಾದಾ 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 ದಾದಾ, ಹೋರಾಟ ಹೋರಾಟ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕುತ್ಕೊಳ್ಳಿ ಸರ್ ದಯವಿಟ್ಟು. ನೀವೆಲ್ಲ ಕುತ್ಕೊಂಡ್ರೆ ಫ್ಲಾಗ್ ಬಾವುಟಗಳು ನಿಮ್ಮ ಹತ್ರಕ್ಕೆ ಬರುತ್ತೆ. ಹಿಂದೆ ಇರೋರು ದಯವಿಟ್ಟು ಆ ಟೂ ವೀಲರ್.
ಹದಿನಾಲ್ಕು ವರ್ಷ ವನವಾಸ ರಾಮ ಅನುಭವಿಸಿದ್ದು. ಹದಿನಾಲ್ಕು ವರ್ಷ ಅಪ್ಪಾಜಿ ಅವರಿಗೆ ನ್ಯಾಯ ಸಿಗದೆ ನಾವು ಸುಮ್ಮನೆ ಇರೋದಿಲ್ಲ. ಒಂದು ಪರಿವರ್ತನೆ, ಒಂದು ಬದಲಾವಣೆ.
ಖಂಡಿತ ಆಗುತ್ತೆ ಈ ಹೋರಾಟದ ಮುಖಾಂತರ ಅನ್ನೋದು ಇಲ್ಲಿ ಸೇರಿರ್ತಕ್ಕಂಥ ಅಭಿಮಾನಿಗಳ ಮಾತು ಅಂತ ಹೇಳ್ತಾರೆ. ಕ್ಯಾಮ್ರಾ ಪರ್ಸನ್ ಕಾಂತರಾಜ್ ಜೊತೆ ರಾಕೇಶ್ ಆರುಂಡಿ, ರಿಪಬ್ಲಿಕ್ ಕನ್ನಡ.
ಮತ್ತೆ ಇನ್ನೊಂದು ಅಂದ್ರೆ ಅಭಿಮಾನಿಗಳು ವಿಶೇಷವಾಗಿ ವಿಭಿನ್ನವಾಗಿ ಒಂದು ಬಂದಿದ್ದಾರೆ. ಎಲ್ಲಿಂದ ಎಲ್ಲಿಂದ ಬಂದಿದ್ದೀರಿ ಬ್ರದರ್? ಏನ್ ಹೇಳ್ತೀರಾ? ಹದಿಮೂರು ವರ್ಷ ಆದ್ರೂ ಪುಣ್ಯ ಅಂದ್ರೆ ವಿಷ್ಣುವರ್ಧನ್ ಪುಣ್ಯ ಸ್ಮರಣೆ ಇನ್ನೂ ನಿರ್ಮಾಣ ಆಗಿಲ್ಲ, ಹೋರಾಟಗಳು ನಡೀತಾ ಬಂದಿದೆ, ಆದ್ರೆ ಸರ್ಕಾರ ಮಾತ್ರ ಇತ್ತ ಅಭಿಮಾನಿಗಳತ್ತ ಗಮನ ಹರಿಸ್ತಾ ಇಲ್ಲ. ಏನ್ ಹೇಳ್ತೀರಾ?
ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಸಾಗರ ಇವತ್ತು ಫ್ರೀಡಂ ಫ್ರೀಡಂ ಪಾರ್ಕ್ಗೆ ಬಂದಿರುವಂತದ್ದು ಹೋರಾಟಕ್ಕೆ ಪುಣ್ಯಭೂಮಿ ಪುಣ್ಯಭೂಮಿಗಾಗಿ ಒಂದು ಹೋರಾಟ ಮಾಡಿ ಪುಣ್ಯಭೂಮಿ ನಮ್ಮದು ಅನ್ನುವಂಥ ನಿಟ್ಟಿನಲ್ಲಿ ಸರ್ಕಾರದ ಗಮನ ಸೆಳೆಯೋದಕ್ಕೆ ಬಂದಿದ್ದಾರೆ. ವೀರಕಪುತ್ರ ಶ್ರೀನಿವಾಸ ನೇತೃತ್ವದಲ್ಲಿ ಈ ಒಂದು ಸೊ ನಾವು ನೋಡ್ತಾ ಇದ್ದೀವಿ ಅಭಿಮಾನಿ ಒಂದು ಆಕ್ರೋಶ ಏನಿದೆ, ಹದಿನಾಲ್ಕು ವರ್ಷಗಳ ನಿರಂತರ ಹೋರಾಟಕ್ಕೆ ನಮಗೆ ನ್ಯಾಯ ಸಿಕ್ಕಿಲ್ಲ ಅನ್ನೋ ಒಂದು ವಿಷ್ಣುವರ್ಧನ್ ಅವರ ಅಭಿಮಾನಿಗಳು ನಾವು ನೋಡ್ಬೋದು. ವೀರಕಪುತ್ರ ಶ್ರೀನಿವಾಸ ಕೆಲಸ ಇವತ್ತಿನ ಅಭಿಮಾನಿ ಆಕ್ರೋಶಕ್ಕೆ
ಕಾರಣ ಕನ್ನಡ ಚಿತ್ರರಂಗದ ಮಲತಾಯಿ ಧೋರಣೆ, ಸರ್ಕಾರಗಳ ನಿರ್ಲಕ್ಷ್ಯ. ಮೇನ್ ಕಾರಣ ಗೊತ್ತಾಗ್ತಾ ನನಗೆ. ಮಲತಾಯಿ ಧೋರಣೆಯನ್ನು ಬಿಟ್ಟಿದ್ದಾಗಿದ್ದರೆ ಬಹಳ ಆಗ್ಬೇಕಾಯ್ತು ಯಜಮಾನರಿಗೆ. ಯಾಕಂದ್ರೆ ನಾಡು ಕಂಡ ಅಲ್ಲ, ದೇಶ ಕಂಡ ಅದ್ಭುತ ನಟ ವಿಷ್ಣುವರ್ಧನ್. ಚಿರಂಜೀವಿ ಅವರು ಇಂಟರ್ನ್ಯಾಷನಲ್ ವೇದಿಕೆಗಳಲ್ಲಿ ವಿಷ್ಣುವರ್ಧನ್ ಅವರ ಹೆಸರನ್ನ ಹೇಳ್ತಾರೆ. ಸುಹಾಸಿನಿ ಅವರು ಹೇಳ್ತಾರೆ, ಒಬ್ಬ ಅಮಿತಾಬ್ ಬಚ್ಚನ್, ಒಬ್ಬ ರಜನಿಕಾಂತ್, ಒಬ್ಬ ಕಮಲ್ ಹಾಸನ್ ಸೇರಿದ್ರೆ ನಮ್ಮವ್ರಿಗೆ ಗೊತ್ತಾಗ್ತಾ ಇಲ್ವಲ್ಲ.